Hello friends, ಹೆಂಗಿದ್ದೀರಿ? ಆರಾಮಿದ್ದೀರಿ? ಈ ಈಗ ನಾ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ರೀ ನಾ ನಾನೇ. ಮತ್ತು ಇಷ್ಟು ದಿನ ನಾವು ವಿಡಿಯೋ ಹಾಕಿಲ್ಲ ಅಂದರೆ ಯಾಕಂದರೆ ಅದು ರಜಾ ಇತ್ತು, ನಾವು ಭಾಳ ಬ್ಯುಸಿ ಇದ್ದು ಇದಕ್ಕೆ ನಾವು ವಿಡಿಯೋ ಮಾಡಿಲ್ರಿ. ಇಲ್ಲಿ ನೋಡ್ರಿ, ಮಳೆ ಬೀಳಕತ್ತಿತ್ರಿ ನೋಡ್ರಿ. ಈಗ ಪೂರ ಎಂಡ್ ತನಕ ನೋಡ್ರಿ ನಮ್ಮ ಮಮ್ಮಿ ಏನು ಮಾಡ್ತಾರ ಏನಿಲ್ಲ ನಿಮಗೆ ಅದು ವಿಡಿಯೋ ಸಿಗ್ತಾ ಸಿಗ್ತಾರ. ಆಮೇಲೆ ಇದು ನಾವು ನಮ್ಮ ಅಜ್ಜಿ ಊರಿಗೆ ಬಂದಿದ್ರಿ. ನೋಡಿ ಎಷ್ಟು ಎಷ್ಟು ಪೂರ ಗ್ರೀನ್ ಗ್ರೀನ್ ಟ್ರೀಸ್ ಅದಾರಿ ಇಲ್ಲಿ. ಇಲ್ಲಿ ಭಾಳ ಮಜಾ ಬಂದಿತ್ರಿ. ಇಲ್ಲ ನಾವು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಅಕ್ಟೋಬರ್ಗೆ ಮತ್ತು ಬಿಜಾಪುರಿಗೆ ಹೋಗ್ಬೇಕ್ರಿ. ಮತ್ತು ನೋಡ್ರಿ ನಮ್ಮ ಊರಿಗೆ ಹೋಗ್ಬೇಕ್ರಿ. ಮತ್ತು ಇಲ್ಲಿ ಬಾ ಭಾಳ ಜಾಸ್ತಿ ಮನೆ ಬಂದಿದ್ರಿ. ಆಮೇಲೆ ಆಮೇಲೆ ಇದು ನೋಡ್ರಿ ಎಷ್ಟು ಟ್ರೀಸ್ ಎಷ್ಟು ಇದು ಐತ್ರಿ. ಆಮೇಲೆ ನಿಮಗೆ ತೋರಿಸ್ತೀನಿ ರೀ ನಮ್ಮ ಮಮ್ಮಿ ಏನು ಮಾಡಕತ್ತಾರ ಏನಿಲ್ಲ ಅಂತ. ಎಷ್ಟು ಮಳೆ ಬಂದಿತ್ತು ನೋಡ್ರಿ, ಮುಂಜಾನೆ ಎಷ್ಟು ಮಳೆ ಬಂದಿತ್ತು ರೀ. ನಾಳೆ ಅಂದರೆ ಭಾಳ ಮನೆ ಬಂದಿತ್ತು, ಮಳೆ ಬಂದಿತ್ತು ರೀ. ಇಲ್ಲ ಎಷ್ಟು ಪೂರ ಗಾರ್ಡನ್ ಹೆಂಗೆ ಆದಿತ್ತು ನೋಡ್ರಿ ಇದು. ನಮ್ಮ ಮಮ್ಮಿ ಏನು ಮಾಡ್ತಾರೆ ಏನಿಲ್ಲ ಅದು ತೋರಿಸ್ತೀನಿ ರೀ. ಎಂಡ್ ತನಕ ನೋಡ್ರಿ ವಿಡಿಯೋ. ಆ್ಯಂಡ್ ಮೇ ಪೂರ ವಿಡಿಯೋ ಮಿಸ್ ಮಾಡಬ್ಯಾಡ್ರಿ, ಸ್ಕಿಪ್ ಮಾಡಬ್ಯಾಡ್ರಿ. ನಮ್ಮ ಮಮ್ಮಿ ಚಾನಲ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಚಲೋ ಚಲೋ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಈಗ ನಾವು ಎಲ್ಲ ನಮ್ಮ ಮಮ್ಮಿ ಎಲ್ಲ ವಿಡಿಯೋ ತೋರಿಸ್ತಾರೆ ಒಂದು, ಅದು ನಿಮಗೆ ತೋರಿಸ್ತೀನಿ ರೀ. ಅದು ಏನು ಏನೇ ಮಾಡಕತ್ತಾರ ನಮ್ಮ ಮಮ್ಮಿಗೆ ಗೊತ್ತಿಲ್ಲ. ಇದು ನೋಡ್ರಿ, ನಾವು ಇದನ್ನ ನಾ ಆಮೇಲೆ ಮಾತಾಡ್ತೀನಿ ರೀ. ನಮ್ಮ ಮಮ್ಮಿ ಮಾತಾಡ ಹಂಗಾದ್ರೆ ನಮ್ಮ ಮಮ್ಮಿ ಮಾತಾಡ್ತ, ನಾ ಮಾತಾಡಂಗಿಲ್ಲ. ನಾ ನಮ್ಮ ಮಮ್ಮಿ ಮಾತಾಡ್ತಾರೆ. ಬಾಯ್. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಎಷ್ಟು ತೆಂಗಿನಕಾಯಿ ಅದಾವ್ರಿ. ಅದ್ರದ್ದು ಗಿಡ ಐತ್ರಿ, ನಿಮ್ಗೆ ತೋರಿಸ್ತೀನಿ ರೀ. ಭಾಳ ನೀರು ಚಲೋ ಬಂದಿತ್ರಿ. ಆ ಸ್ವೀಟ್ ಸ್ವೀಟ್ ಒಂದು ದಿನಾಗೆ ಒಂದೇ ಕುಡಿಬೇಕ್ರಿ. ಆಮೇಲೆ ಭಾಳ ಸ್ವೀಟ್ ಐತ್ರಿ ಅದು. ಆಮೇಲೆ ಏನೈತಿ, ಹಾಂ ಅದ್ರದ್ದು ನೀರು ಭಾಳ ಸ್ವೀಟ್, ಒಂದು ದಿನಾಗ ಒಂದೇ ಕುಡಿಬೇಕ್ರಿ. ನೋಡ್ರಿ, ನೀವು ಎರಡು ಕುಡಿತೀರಿ ಕುಡೀರಿ, ಒಂದು ಕುಡಿತೀರಿ ಕುಡೀರಿ. ನಾ ನಿಮಗೆ ನಿಮ್ಗೆ ಇಷ್ಟ ರೀ, ನಿಮಗೆ ಇಷ್ಟ ಅಂದ್ರೆ ನೀವು ಕುಡೀರಿ. ತೋರಿಸ್ತೀನಿ ಬರ್ರಿ ನಿಮಗೆ ಗಿಡ ಹೆಂಗೈತಿ ಅದು.
ಇಲ್ಲಿ ನೋಡ್ರಿ, ಇಲ್ಲಿ ತೆಂಗಿನಕಾಯಿ ಐತ್ರಿ ನೋಡ್ರಿ, ಇಲ್ಲ ಐತಿ. ಆಮೇಲೆ ಎಷ್ಟು ಇದು ಒಂದು, ಇದು ಎರಡು, ಇದು ಮೂರು, ಆಮೇಲೆ ಇನ್ನ ಒಂದು ಐತಿ, ಅದು ನಾಲ್ಕು ಅಲ್ಲ ಐತಿ ನೋಡ್ರಿ. ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲ ಐತಿ ನೋಡ್ರಿ, ಅದು ಮೂರು, ಏ ಮೂರು ರೀ, ನಾಲ್ಕು, ಅದು ನಾಲ್ಕು. ಎಷ್ಟೈತ್ರಿ ನಮ್ಮ ಕಡೆ ತೆಂಗಿನಕಾಯಿದು ಗಿಡ. ಆಮೇಲೆ ನಿಮಗೆ ನಮ್ಮ ಮಮ್ಮಿ ಏನು ಮಾಡ್ತಾರೆ ಏನಿಲ್ಲ ಅದು ತೋರಿಸ್ತೀನಿ ರೀ. ನೋಡ್ರಿ, ಇನ್ನು ತೆಂಗಿನಕಾಯಿ, ಮಾವಿನ ಮಾವಿನ ಗಿಡ, ಅದು ಸೀತಾಫಲ ಅದು ಐತಿ. ಆಮೇಲೆ
बताती क्या? बता ले.
ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರ್ ಮಳೆ ಬಂದಕತ್ತೀರಿ. ಅಲ್ಲಿ ಪೂರ ಸ್ವಿಮ್ಮಿಂಗ್ ಪೂಲ್ ಆಗಿತ್ತು ನೋಡ್ರಿ ರೋಡ್ನಲ್ಲಿ. ಎಷ್ಟು ಐತ್ ನೋಡ್ರಿ ಮಳೆ, ಎಷ್ಟು ಬರಾಕತ್ತಿದ್ ಈಗ. ಆಮೇಲೆ ಒಂದೂವರೆಗೆ ನೀರು ಬಂದಿತ್ರಿ, ಮತ್ತು ಐದುವರೆಗೆ ಬ ಬರಕತ್ತಿದ್ರಿ ಮಳಿ. ನೋಡ್ರಿ ಇಲ್ಲಿ ಆ ಮನೆಯಲ್ಲಿ ಹೋಗೋಣ ಬರ್ರಿ ಫ್ರೆಂಡ್ಸ್.
बताती क्या? बता ले.
ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರ್ ಮಳೆ ಬಂದಕತ್ತೀರಿ. ಅಲ್ಲಿ ಪೂರ ಸ್ವಿಮ್ಮಿಂಗ್ ಪೂಲ್ ಆಗಿತ್ತು ನೋಡ್ರಿ ರೋಡ್ನಲ್ಲಿ. ಎಷ್ಟು ಐತ್ ನೋಡ್ರಿ ಮಳೆ, ಎಷ್ಟು ಬರಾಕತ್ತಿದ್ ಈಗ. ಆಮೇಲೆ ಒಂದೂವರೆಗೆ ನೀರು ಬಂದಿತ್ರಿ, ಮತ್ತು ಐದುವರೆಗೆ ಬ ಬರಕತ್ತಿದ್ರಿ ಮಳಿ. ನೋಡ್ರಿ ಇಲ್ಲಿ ಆ ಮನೆಯಲ್ಲಿ ಹೋಗೋಣ ಬರ್ರಿ ಫ್ರೆಂಡ್ಸ್. ಏನ್ ಮಾಡ್ಕತ್ತಾರ ನಾನೇ?
ಖಿಚಡಿ ಮಾಡಕತ್ತೀವಿ.
ಹ್ಮ್ ಕಿಚಡಿ ಮಾಡ್ರಿ ಜಲ್ದಿ.
ನಾಷ್ಟಕ್ಕೆ. ಖಿಚಡಿ.
ಹ್ಮ್
ಚಿಕನ್.
ಬಾಲ ಬಚ್ಚಕತ್ತಲೆ.
ನಾನು ಏನು ಮಾಡಕತ್ತಾರೆ ಇವತ್ತು?
ಕಿಚಡಿ.
ಕಿಚಡಿ.
ಮಾಡಕತ್ತಾರ, ಕಿಚಡಿ ಚಟ್ನಿ ಮಾಡ್ತಾರ.
ಹ್ಞೂ ಹ್ಞೂ ಕಿಚಡಿ ಚಟ್ನಿ. ಏನು ತಿನ್ನಾಕತ್ತಿ? ಚಿಪ್ಸ್. ಬೆಳಗ್ಗೆ ಎದ್ದು ತಿನ್ಬಾರ್ದು. ಹ್ಞೂ
ಜಲ್ದಿ ಲಾಲ್ होते नहीं नमक बात।
ಏನು ಮಾಡಕತ್ತಿ?
ಪಟಾಕಿ ಹಚ್ಚಾಕತ್ತೀನಿ ನೋಡಿ.
ಹಾಂ, ಇದೆ.
ಬಿಡಿ ಬಾಂಬ್.
ಹಾಂ, ಬಿಡಿ.
ಬಿಡಿ ಬಾಂಬ್.
ಆವಾಜ್ ಬರ್ತಿದ್ದೇನೆ? ಆವಾಜ್ ಇಲ್ಲ.
ಕಿಸ್ಸುತ್ತದೆ.
ಹೋತೇನೆ. ಎಲ್ಲ ನೋಡೋಣ ಹೆಂಗೈತಿ.
ಹ್ಞೂ ಹ್ಞೂ
ಎಷ್ಟದಾವ?
ನಾ ಹತ್ತು.
ಜಲ್ದಿ ಜಲ್ದಿ.
ನೋಡ್ರಿ.
ಅದನ್ನು ಹೋತು. ನಿನ್ನೆ ಮಳೆ ಬಂದಿತ್ತಲ್ಲ, ನೀರಾಗಿತ್ತು.
ನೋಡ್.
ಆ ಆ
ए पागल है, हटो जी मम्मा.
ಕಾ ಹೇ
यहाँ से लगी.
ದೂರ ಆಡ್ಸ್ರಿ ಅದು. ಇಲ್ಲ, ಆಗಿಲ್ಲ. ಬಸ್ ಚೋಡ್, ಬಸ್ ಚೋಡ್ ಮಮಾನ್, ಬಾ ಒಳಗೆ ಬಾ. ಸೌಂಡ್ ಇಲ್ಲ ಅದು.
ಎರಡು ನಿಮಿಷ ತಡಿ.
ಬಸ್ಲೆಯಾ ಥೇರ್ ಮುದ್ರ ಜಾತ್ ಥೇರ್ ಥೇರ್ ರೇ. ಈಗ ತೆಂಗಿನಕಾಯಿ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗ. ನಿನ್ನೆ ನನ್ನ ಮಗಳು ತೋರಿಸಿದ್ಲು, ಅಂದರೆ ನಿನ್ನೆ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ಲಕ್ಕಿ. ಏನೋ ಚಿಕ್ಕ ಚಿಕ್ಕ ಇದಾವ. ನೀರಂತೂ ಭಾಳ ಸ್ವೀಟ್ ಇದೆ, ನೋಡ್ಬೋದು ನೀವು. ಇಲ್ಲೇನೋ ಆಗ್ಯಾವ. ಮಾಶಾಲ ಎಷ್ಟು ಮಸ್ತ್ ಆಗ್ಯದ ನೋಡ್ರಿ. ನಮ್ಗಂತೂ ತೆಂಗಿನ ಹಾಲು ಅಂದರೆ ಭಾಳ ಇಷ್ಟ. ಅದು ಕುಡ್ದು ಕುಡ್ದು ನೆಗಡಿ ಆಗಿಬಿಟ್ಟೈತೆ.
ಪಟಾಕಿ ಅಂತೂ ಜೋರಿದಾವೆ. ಎಲ್ಲರಿಗೂ ಹ್ಯಾಪಿ ದಿವಾಲಿ, ಹಬ್ಬದ ಶುಭಾಶಯಗಳು ಎಲ್ಲ ನಮ್ಮ ಫ್ರೆಂಡ್ಸ್ಗೆ, ಯೂಟ್ಯೂಬ್ ಫ್ಯಾಮ್ಲಿಗೆ. ಭಾಳ ದಿನದಿಂದ ಮಾತಾಡಿದ್ದಿಲ್ಲ, ಈಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಭಾಳ ಖುಷಿ ಆಗ್ತಾಯಿದೆ. ಪಟಾಕಿ ಹಾರ್ಸಕತ್ತಾರೆ ಇವರು. ಹೇ, ಇಲ್ಲೇ ದಾಸವಾಳದಿಂದ ಹೂವು, ಹೂವಿನ ಗಿಡ ಇದು ನೋಡ್ಬೋದು ನೀವು. ಝೂಮ್ ಮಾಡಿ ತೋರಿಸ್ತೀನಿ, ಅಷ್ಟು ಸೂಪರ್ ಆಗಿದೆ ನೋಡಿ ಫ್ರೆಂಡ್ಸ್. ಮತ್ತು ಒಳಗೆ ಹೋಗ್ತೀನಿ, ಮಮ್ಮಿ ಏನೇನು ಅಡುಗೆ ಮಾಡಕತ್ತಾರೆ ಸ್ಪೆಷಲ್ ನೋಡೋಣ. ಇದು ಬಳ್ಳಿ ನಾನೇ ಹಾಕಿದ್ದೆ ಹೋದ ಸರಿ ಬಂದಾಗ, ಈಗ ಎಷ್ಟು ಮಸ್ತ್ ಆಗಿತ್ತು ನೋಡ್ರಿ ಇದು. ನೀರಿನ ಕ್ಯಾನ್ ಇಲ್ಲೇ ಇಟ್ಟಾರ, ಇನ್ನು ನೀರು ಹಾಕಿಲ್ಲ ಇದ್ರೊಳಗೆ. ಎಷ್ಟು ಗಲೀಜಾಗಿತ್ತು, ತೊಳಿಬೇಕಿದು, ಪಾಚಾಗ್ಬಿಟ್ಟೈತಿ ಇದು. ಚಲೋ ಅಂದ್ರೆ ಚಲೋ ಲಗಾರಿ. ಹಾಂ, ಏ ಬಸ್ ಚೋಟಿದ್ರ ಅಂದ್ರೆ ಜಿಂಗ. ಹಾಂ, ಕಿಚಡಿ ಮಾಡಾಕತ್ತಾರ. ಇಷ್ಟು ಮಸಾಲೆ ಹಾಕ್ಯಾರ, ಬೇಸಿಕ್ ಮಸಾಲೆ. ಏ ಕೊಂತ ಮಸಾಲ?
का बिरयानी का
ಬಿರಿಯಾನಿ ಮಸಾಲ ಟೇಸ್ಟ್ ಆಗುತ್ತೆ. ಬಿರಿಯಾನಿ ಮಸಾಲ, ಉಳ್ಳಾಗಡ್ಡಿ, ಇದು ಈರುಳ್ಳಿ, ಹಾಂ
धनिया का मसाला होता धनिया का मसाला दो।
ಧನಿಯಾ ಮಸಾಲ, ಹೋಮ್ ಮೇಡ್ ಮಸಾಲೆ ಇದು ಎಲ್ಲ ಮನ್ಯಾಗ ಮಾಡಿದ್ದು. ಬಿರಿಯಾನಿ ಮಸಾಲ ಒಂದೇ ತಂದಿದ್ದು. ಇದು ಮನ್ಯಾಗ ಮಾಡಿದ್ದು ginger garlic paste, home made.